ನಮಸ್ಕಾರ, ಜನಶ್ರೀ ವಾಹಿನಿಯ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಕೆ ಜೆ ಹಳ್ಳಿ ಸುರೇಶ್. ಇವತ್ತಿನ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ರ್ಯಾಪಿಡೋ ಬೈಕ್ಗಳನ್ನು ನಿಷೇಧವನ್ನ ಮಾಡಿದೆ ಹೈಕೋರ್ಟ್. ಈಗ ಸಾರ್ವಜನಿಕ ವಲಯದಲ್ಲಿ ಈ ಒಂದು ವಿಚಾರದ ಬಗ್ಗೆ ಪರ ವಿರೋಧ ಚರ್ಚೆಗಳಾಗ್ತಾ ಇದ್ದಾವೆ. ನಿಜಕ್ಕೂ ಇಂಥದ್ದೊಂದು ಸೇವೆ ಬೇಕಾಗಿತ್ತು, ಆದರೆ ಸರ್ಕಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಗಂಭೀರವಾದ ಚಿಂತನೆಯನ್ನು ಮಾಡಿ ಒಂದು ರೆಗ್ಯುಲೇಟನ್ನು, ಮಾರ್ಗಸೂಚಿಯನ್ನು ಮಾಡಿದರೆ ಅನುಕೂಲ ಆಗ್ತಿತ್ತು ಅನ್ನುವಂಥ ವಿಚಾರವನ್ನ ಸಾರ್ವಜನಿಕರು ಈಗ ವ್ಯಕ್ತಪಡಿಸ್ತಿರುವಂಥದ್ದು. ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ news ಇದೆ, ನೋಡೋಣ. ರಾಜ್ಯದಲ್ಲಿ ಈಗಾಗಲೇ ಬೈಕ್ ಟ್ಯಾಕ್ಸಿಗೆ ಬ್ರೇಕ್ ಬಿದ್ದಾಗಿದೆ. ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಬೈಕ್ ಟ್ಯಾಕ್ಸಿಗೆ ವಿರಾಮ. ರಾಜಧಾನಿಯಲ್ಲಿ ಹೆಚ್ಚಾಗ್ತಿರುವಂತಹ ಪರ ವಿರೋಧದ ಚರ್ಚೆ, ಸಾರ್ವಜನಿಕ ವಲಯದಲ್ಲಿ ಈಗ ಪರ ವಿರೋಧದ ಚರ್ಚೆ ಶುರುವಾಗಿರುವಂತದ್ದು. ಇದು ಬೈಕ್ ಟ್ಯಾಕ್ಸಿ ಇರಬೇಕಾಗಿತ್ತು ಅಂತ ಹೇಳಿ ಒಂದಷ್ಟು ಜನ ಹೇಳ್ತಾ ಇದ್ರೆ, ಇಲ್ಲ ಇದಕ್ಕೆ ಸರಿಯಾದ ಒಂದು ರೆಗ್ಯುಲೇಟ್ ಇಲ್ಲ, ಮಾರ್ಗಸೂಚಿಗಳನ್ನ ರಾಜ್ಯ ಸರ್ಕಾರ ಮಾಡಿಲ್ಲ, ಇದು ಮಿಸ್ಯೂಸ್ ಆಗ್ತಾ ಇದೆ. ರಾಜ್ಯ ಸರ್ಕಾರ ಹೇಳುವಂಥದ್ದೇನು ಅಂದ್ರೆ ಇದು ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ಅಲ್ಲ. ಆಮೇಲೆ ಇದಕ್ಕೊಂದು ನಿಯಮಗಳನ್ನ, ಅಂದ್ರೆ ಏನು ಖಾಸಗಿಯಾಗಿ ತೆಗೆದುಕೊಂಡಿರುವಂತಹ ವಾಹನಗಳನ್ನ ಕಮರ್ಷಿಯಲ್ ಆಗಿ ಬಳಕೆ ಮಾಡ್ಕೊಳ್ತಿದ್ದಾರೆ, ಸಾರಿಗೆ ಇಲಾಖೆಯಲ್ಲಿ ಇದಕ್ಕೆ ಅವಕಾಶ ಇಲ್ಲ ಅನ್ನುವಂತ ವಿಚಾರವನ್ನ ರಾಜ್ಯ ಸರ್ಕಾರ ಹೇಳ್ತಿರುವಂಥದ್ದು. ನ್ಯಾಯಾಲಯದ ಒಂದು ಪೀಠ ಹೇಳಿತ್ತು, ಇದಕ್ಕೆ ಸರ್ಕಾರ ಏನಾದರೂ ಒಂದು ಸರಿಯಾದ ಮಾರ್ಗಸೂಚಿಗಳನ್ನ ರೂಪಿಸಿದ್ರೆ ಹೇಗೆ ಆ, ಏನು ಅಪಘಾತದ ವಿಮೆಗಳ ಬಗ್ಗೆ, ಮತ್ತೆ ಯಾರು ಅದು ವಾಹನವನ್ನ ಯಾವ ತರದ ವಾಹನವನ್ನ ಖರೀದಿ ಮಾಡಬೇಕು, ಮತ್ತೆ ಆ ಇದಕ್ಕೊಂದು ಮಾರ್ಗಸೂಚಿಗಳನ್ನ ಅಳವಡಿಸಿದ್ರೆ ಇದಕ್ಕೆ ಏನು ಬರುವಂಥವ್ರು ಲೈಸೆನ್ಸ್ ಅನ್ನ ಇಟ್ಕೊಳ್ಬೇಕಾಗತ್ತೆ, ಸಮಯ ಏನು, ಸಾರ್ವಜನಿಕರ ಜೊತೆ ಯಾವ ರೀತಿ ವರ್ತನೆ ಮಾಡಬೇಕಾಗತ್ತೆ, ಮತ್ತೆ ಎಷ್ಟು ಕಿಲೋಮೀಟರ್ಗೆ ಎಷ್ಟನ್ನ ಎಷ್ಟು ಹಣವನ್ನ ಪಡಿಬೇಕಾಗತ್ತೆ, ಹೀಗೆ ಎಲ್ಲವನ್ನು ಕೂಡ ಒಂದು ಚರ್ಚೆಗೆ ಒಳಪಡಿಸಿ ಸರಿಯಾದ ಮಾರ್ಗಸೂಚಿಗಳನ್ನ ಅಳವಡಿಸಿದ್ರೆ ಜನರಿಗೆ ಉಪಯೋಗ ಉಪಯೋಗ ಆಗ್ತಿತ್ತು ಅನ್ನುವಂಥದ್ದು. ಹಾಗಾಗಿಯೇ ಏನು ಈ ಬೈಕ್ಸ್ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಏನಿದೆ ನ್ಯಾಯಾಲಯದ ಮೊರೆ ಹೋಗಿತ್ತು. ಸುಮಾರು ಈ ಒಂದು ನಿ ಆದೇಶದಿಂದ ನಮಗೆ ತೊಂದರೆ ಆಗ್ತಾ ಇದೆ. ಏನು ಒಂದು ಸುಮಾರು ಒಂದರಿಂದ ಎರಡು ಲಕ್ಷ ಎರಡು ಲಕ್ಷ ಜನ ಉದ್ಯೋಗವನ್ನು ಕಳೆದುಕೊಳ್ತಾರೆ. ಅದರಲ್ಲೂ ವಿದ್ಯಾರ್ಥಿನಿಯರು ಅಲ್ಲ ವಿದ್ಯಾರ್ಥಿಗಳು ಪಾರ್ಟ್ ಟೈಮ್ ಕೆಲಸ ಮಾಡೋದಕ್ಕೆ ಇದು ಸಹಾಯ ಆಗ್ತಾ ಇತ್ತು. ವಿದ್ಯಾಭ್ಯಾಸವನ್ನ ಮುಗಿಸ್ಕೊಂಡು ಸಂಜೆ ಟೈಮು ಅಥವಾ ಅವರಿಗೆ ಅನುಕೂಲ ಆಗುವಂಥ ಸಮಯದಲ್ಲಿ ಈ ಬೈಕ್ ಟ್ಯಾಕ್ಸಿಯನ್ನು ಓಡಿಸಿ ಸ್ವಲ್ಪ ಹಣ ಸಂಪಾದನೆಯನ್ನ ಮಾಡ್ಕೊಳ್ತಾ ಇದ್ರು. ಇದರ ಜೊತೆಗೆ ಈ ಬೆಂಗಳೂರು ದೊಡ್ಡ ಮಹಾನಗರವಾಗಿ ರೂಪುಗೊಂಡಿದೆ. ದಿನಕ್ಕೆ ದಿನ ದಿನ ದಿನಕ್ಕೂ ಜನಸಂಖ್ಯೆಯ ಹೆಚ್ಚಳ ಜಾಸ್ತಿ ಆಗ್ತಾ ಇದೆ, ಬರುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಜನರಿಗಿಂತ ಇಲ್ಲಿರುವಂಥ ವಾಹನಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಅಂದುಕೊಂಡ ಸಮಯಕ್ಕೆ ಕಡಿಮೆ ಸಮಯದಲ್ಲಿ ಹೋಗೋದಿಕ್ಕೆ ಈ ಬೈಕ್ ಟ್ಯಾಕ್ಸಿ ಬಹಳ ಚೆನ್ನಾಗಿತ್ತು. ಒಬ್ಬರೇ ಯಾರೋ ಹೋಗ್ಬೇಕಪ್ಪ, ಒಂದು ಒಂದು ಪ್ಲೇಸಿಗೆ ಹೋಗ್ಬೇಕು, ಅದಕ್ಕೆ ಆಟೋ ಬುಕ್ ಮಾಡಿ ಅಥವಾ ಕ್ಯಾಬ್ ಬುಕ್ ಮಾಡಿ ಅಷ್ಟೊಂದು ದುಡ್ಡನ್ನು ಕೊಡೋ ಕೊಡೋ ಬದಲಾಗಿ ಯಾವುದೋ ರ್ಯಾಪಿಡನ್ನು ಬುಕ್ ಮಾಡಿಕೊಂಡು ನಾವು ಬಹಳ ಬೇಗ ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ಸ್ಥಳವನ್ನು ತಲುಪೋದಕ್ಕೆ ಸಹಾಯ ಆಗ್ತಿತ್ತು ಅಂತ ಹೇಳೋರು ಕೂಡ ಇದ್ದಾರೆ. ಇದರಿಂದ ಒಂದಷ್ಟು ಕ್ಲಾಶಸ್ ಅಂತೂ ಆಗಿತ್ತು. ಆಟೋ ಸವಾರರು ಇವ್ರನ್ನ ರ್ಯಾಪಿಡ್ ಗಾಡಿಗಳನ್ನ ಕಂಡ್ರೆ ಅವ್ರ ಮೇಲೆ ಇವರು ಎರಗೋದು, ಪರಸ್ಪರ ಕ್ಲಾಶಸ್ ಮಾಡ್ಕೊಳ್ಳುವಂಥದ್ದು, ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ವೈರಲ್ ಆಗ್ತಿತ್ತು. ಇತ್ತೀಚೆಗೆ ಒಂದು ಪ್ರಕರಣ, ಯಾರೋ ರ್ಯಾಪಿಡ್ ಬೈಕ್ ಸವಾರ ಒಬ್ಬ ಏನು ಏನು ಪ್ರಯಾಣಿಕರನ್ನ ಕರ್ಕೊಂಡು ಹೋಗಿ ಅವ್ರ ಮೇಲೆ ಹಲ್ಲೆ ಮಾಡಿದ್ರು ಅಂತ, ಅದು ಮತ್ತೆ ಇನ್ನೊಂದು ತಿರುವನ್ನ ಪಡ್ಕೊಂಡು ಇಲ್ಲ ಇಲ್ಲ ಹಿಂಬದಿಯ ಏನು ಪ್ರಯಾಣಿಕ ಅವ್ರ ಮೇಲೆ ಹಲ್ಲೆ ಮಾಡೋದಕ್ಕೆ ಅವ್ರು ಮತ್ತೆ ಕೈ ಮಾಡಿದ್ರು ಅನ್ನುವಂಥದ್ದು ಹಲವು ವಿವಾದಗಳಿಗೆ, ಗೊಂದಲಗಳಿಗೆ ಕಾರಣ ಆಗಿತ್ತು. ಇದರ ಎಲ್ಲದರ ನಡುವೆ ಜನರಿಗೆ ಸ್ವಲ್ಪ ಬಹಳ ಬೇಗ ಕ್ವಿಕ್ ಆಗಿ ರೆಸ್ಪಾನ್ಸು ಮತ್ತೆ ಕಡಿಮೆ ಸಮಯದಲ್ಲಿ ಕಡಿಮೆ ದುಡ್ಡಲ್ಲಿ ಅಂದ್ಕೊಂಡ ಸ್ಥಳಕ್ಕೆ ಹೋಗೋದಿಕ್ಕೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಬೆಂಗಳೂರಲ್ಲಿ ಏನು ಪ್ರಯಾಣ ಮಾಡಬೇಕು ಅಂದ್ರೆ ದೊಡ್ಡ ಹರಸಾಹಸ ಅದು. ಇಲ್ಲಿರುವಂಥ ಜನದಟ್ಟಣೆ, ಟ್ರಾಫಿಕ್ ಜಾಮ್, ಸೊ ಏನು ಬೈಕು ಕಾರನ್ನು ಇಟ್ಕೊಂಡು ಹೋದ್ರೆ ಆಗೋದಿಲ್ಲ. ಸ್ವಲ್ಪ ಬೈಕ್ ಆದರೆ ಆರಾಮಾಗಿ ಆ ಇರುವಂಥ ಜಾಗದಲ್ಲೇ ತೂರಿಸ್ಕೊಂಡು ಹೋಗಿ ಬೇಗ ತಲುಪೋದಕ್ಕೆ ಅವಕಾಶ ಆಗ್ತಿತ್ತು ಅನ್ನುವಂಥ ವಿಚಾರವನ್ನು ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಪರ ವಿರೋಧ ಚರ್ಚೆಗಳು ಇಲ್ಲ, ಕೆಲವರು ಇದಿರಬೇಕಾಗಿತ್ತು ಅಂತ ಒಂದಷ್ಟು ಹೇಳಿದ್ರೆ, ಇಲ್ಲ ಒಂದಷ್ಟು ಜನ ನಮಗೆ ತೊಂದರೆ ಆಗ್ತಿತ್ತು, ಆಟೋದವರು ನಾವೇನ್ ಮಾಡಬೇಕು, ಎಲ್ಲ ಬೈಕ್ ರ್ಯಾಪಿಡ್ಗೆ ಹೋಗ್ಬಿಟ್ರೆ ನಾವು ಇದನ್ನೇ ನೆಚ್ಕೊಂಡಿದ್ದೀವಿ, ಆ ನಾವು ಈ ಕಾಯಕವನ್ನೇ ನೆಚ್ಕೊಂಡಿದ್ವಿ, ಯಾರು ನಮಗೆ ಕಸ್ಟಮರ್ ಸಿಗ್ತಾ ಇಲ್ಲ, ನಾವೇನ್ ಮಾಡಬೇಕು ಅಂತೇಳಿ ಆಟೋದವರು ತಮ್ಮ ಅಳುಲನ್ನ ಅವರು ನೆಚ್ಕೊಂಡಿದ್ರು. ಆದರೆ ಕೆಲವು ಸಾರ್ವಜನಿಕರ ಅಭಿಪ್ರಾಯ ಏನು ಅಂದ್ರೆ, ಆಟೋದವರು ನಾವು ಹೇಳಿದ ಸ್ಥಳಕ್ಕೆ ಬರೋದಿಲ್ಲ, ಆಮೇಲೆ ಅವರು ಮೀಟರ್ ಹಾಕಿ ಅಂದ್ರೆ ಹಾಕೋದಿಲ್ಲ, ಎಲ್ಲರೂ ಅಲ್ಲ ಎಲ್ಲರೂ ಅಲ್ಲ ಆಮೇಲೆ ಅವ್ರು ಕೇಳಿದ ಹಣ ಕೇಳಿದಷ್ಟೇ ಹಣವನ್ನ ಕೊಡಬೇಕಾಗುತ್ತೆ. ಎಮರ್ಜೆನ್ಸಿ ಬಾರಪ್ಪ ಇಂಥ ಕಡೆ ಹೋಗೋಣ ಅಂದ್ರೆ ಇಲ್ಲ ಆ ಕಡೆ ಬರಲ್ಲ, ಫಸ್ಟ್ ಕೇಳ್ತಾರೆ ಯಾವ ಕಡೆ ಪ್ಲೇಸಸ್ ಅಂತ, ಅವ್ರಿಗೆ ಅದು ಅನುಕೂಲ ಆದ್ರೆ ಬರ್ತಾರೆ, ಇಲ್ಲಾಂದ್ರೆ ಬರೋದಿಲ್ಲ. ಆಗ ನಾವೇನ್ ಮಾಡ್ಬೇಕು, ಅನಿವಾರ್ಯವಾಗಿ ಒಂದು ರ್ಯಾಪಿಡೋ ಬುಕ್ ಮಾಡ್ಕೊಳ್ತೀವಿ, ನಾವಿರೋ ಸ್ಥಳಕ್ಕೆ ಬರ್ತಾರೆ, ಕೂತ್ಕೊಳ್ತೀವಿ, ಒಳ್ಳೆ ನಮಗೆ ಏನು ಫ್ರೆಂಡ್ಲಿ ಬಜೆಟ್ ಅದು ಕೊಡೋ ದುಡ್ಡು ಕೊಡ್ತೀವಿ, ಪ್ಲೇಸಿಗೆ ನಾವು ರೀಚ್ ಆಗ್ತೀವಿ ಅಂತೇಳಿ ಜನ ಹೇಳ್ತಿದ್ರು. ಸೊ ಈ ರೀತಿ ಎಲ್ಲ ಒಂದು ರೀತಿ ಈ ಸದ್ಯಕ್ಕೆ ಸರ್ಕಾರದ ಆದೇಶವನ್ನ ರಾಜ್ಯ ಸರ್ಕಾರ ಪಾಲನೆ ಮಾಡಬೇಕು. ಹೈಕೋರ್ಟ್ ಹೇಳಿದೆ ಈ ರೀತಿ ಅನಧಿಕೃತ ಬೈಕ್ ಟ್ಯಾಕ್ಸಿಗಳನ್ನ ಏನು ರಸ್ತೆಯಲ್ಲಿ ಚಾಲನೆ ಮಾಡೋದಕ್ಕೆ ಅವಕಾಶವನ್ನು ಕೊಡೋದಿಲ್ಲ ಅಂಥೇಳಿ court ಹೈಕೋರ್ಟ್ನ ಆದೇಶವನ್ನ ರಾಜ್ಯ ಸರ್ಕಾರ ಪಾಲನೆ ಮಾಡುವುದು ಅನಿವಾರ್ಯ. ಈಗ ಚರ್ಚೆ ಏನು ಅಂದ್ರೆ, ರಾಜ್ಯ ಸರ್ಕಾರ ಸ್ವಲ್ಪ ರಿಸ್ಕ್ ರಿಸ್ಕ್ ಅನ್ನ ತೆಗೆದುಕೊಳ್ಬೇಕಾಗಿತ್ತು. ಯಾಕೆಂದ್ರೆ ಬೆಂಗಳೂರು ದಿನೇ ದಿನೇ ವಿಸ್ತರಣೆಯನ್ನ ಪಡೆದುಕೊಳ್ತಾ ಇದೆ, ಇಲ್ಲಿಗೆ ಬರುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಜೊತೆಗೆ ಏನು ವಾಹನಗಳ ದಟ್ಟಣೆ ಹೆಚ್ಚಾಗ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಈ ರೀತಿ ರ್ಯಾಪಿಡ್ ಬೈಕ್ಗಳು ಅಥವಾ ಬೈಕ್ ಟ್ಯಾಕ್ಸಿಗಳು ಇರೋದ್ರಿಂದ ಜನರಿಗೆ ಹೆಚ್ಚು ಹಣವನ್ನು ಕೊಡಲ್ಲ. ಒಬ್ಬರೇ ಹೋಗ್ಬೇಕಾಗುತ್ತಪ್ಪ, ನಾನು ಒಬ್ಬನೇ ಹೋಗ್ತೀನಿ, ನನಗೆ ಕಡಿಮೆ ದರದಲ್ಲಿ ನಾನು ಅಂದ್ಕೊಂಡಿರೋ ಸ್ಥಳಕ್ಕೆ ರೀಚ್ ಆಗೋದಕ್ಕೆ ಇದು ಬೇಕಾಗಿತ್ತು ಅಂತ ಹೇಳಿ, ಅಂದ್ರೆ ಇದು ಜನರಿಗೆ ಸಹಾಯ ಆಗುತ್ತೆ ಅಂತ ಅನ್ನೋದಾದ್ರೆ ರಾಜ್ಯ ಸರ್ಕಾರ ಸ್ವಲ್ಪ ಇದಕ್ಕೆ ಕಾನೂನಲ್ಲಿ ಯಾವುದೇ ಕಾಯ್ದೆಗಳಿಲ್ಲ, ರೂಲ್ಸ್ ಇಲ್ಲ ಈ ರೀತಿ ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ. ಇಲ್ಲದೇ ಇದ್ರೂ ಕೂಡ ರಾಜ್ಯ ಸರ್ಕಾರ ಮುತುವರ್ಜಿಯನ್ನ ವಹಿಸಿ ಸಂಬಂಧಪಟ್ಟ ಏನು ಕಂಪನಿಗಳಿದಾವಲ್ಲ ಆ ಕಂಪನಿಗಳ ಜೊತೆ ಒಂದು ಒಪ್ಪಂದವನ್ನ ಮಾಡಿಕೊಂಡು ಆ ಒಂದು ಚರ್ಚೆಯನ್ನು ನಡೆಸಿ ಅದಕ್ಕೆ ಬೇಕಾದ ಕಾಯ್ದೆಗಳನ್ನ, ನಿಯಮಗಳನ್ನ ರೂಪಿಸಬೇಕು.